Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಾನು Q&A ಮಾಡ್ತಾ ಇದ್ದೆ. ಸೊ Q&Aನ ನಾನು ಲಾಸ್ಟ್ ಟೈಮ್ 2 ಟೈಮ್ಸ್ ಮಾಡಿದ್ದೆ, ಬಟ್ ಈ ಟೈಮ್ ಬೇರೆ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಕ್ವಶನ್ಸ್ಗಳನ್ನ ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೆ, ಅವಾಗ ಹೇಳೋ ಟೈಮ್ ಬಂದಾಗ ಹೇಳ್ತೀನಿ ಅಂತ ಅಂದ್ಬಿಟ್ಟು. ಇವಾಗ ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟಿದ್ದೀರಾ ಅಲ್ವಾ, ನಿಮ್ಮ ಜೊತೆನೂ ಶೇರ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸ್ತು. ಹಾಗಾಗಿ ಯಾವುದನ್ನು ಕೂಡ ಹೈಡ್ ಮಾಡ್ದಂತೆ ನೀವು ಏನು ಕೇಳಿದ್ದೀರಾ ಕ್ವಶನ್ಸ್, ಅದಕ್ಕೆ ನಾನು ನೇರವಾಗಿ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ನೀವು ಏನೇನು ಕೇಳಿದ್ದೀರಾ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಸೊ ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ಅದರಲ್ಲಿ ಕೆಲವೊಂದಿಷ್ಟು ಕೇಳಿದ್ದೀರಾ. ಆ್ಯಂಡ್ ಇನ್ಸ್ಟಾಗ್ರಾಮು ಅದರಲ್ಲೂ ಕೆಲವೊಂದಿಷ್ಟು ಜನ ಕೇಳಿದ್ದೀರಾ. ಅದು ಯಾವುದನ್ನು ಕೂಡ ನಾನು ಹೈಡ್ ಮಾಡಲ್ಲ, ಖಂಡಿತವಾಗ್ಲೂ ಅದಕ್ಕೆಲ್ಲ ಆನ್ಸರ್ ಮಾಡೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ನನ್ನ ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ಲ, ಅದಕ್ಕೆ ಕೇಳಿದಿರಲ್ಲ, ಅದಕ್ಕೆ ಫಸ್ಟ್ ಆನ್ಸರ್ ಮಾಡಿಬಿಡ್ತೀನಿ. ಅದರಲ್ಲೊಂದು 4ರಿಂದ 5 ಕ್ವಶನ್ಸ್ ಬಂದಿರ್ಬೋದು ಅನ್ಸುತ್ತೆ. ಒಂದು 3 ಡೇಸ್ ಬ್ಯಾಕ್ ಹಾಕಿದ್ದೆ ಕಮ್ಯುನಿಟಿ ಪೋಸ್ಟು. ಅದಿಷ್ಟ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ಕೇಳಿರುವಂಥ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನೀವು ನೋಡ್ತಿರ್ತೀರ ಅಂತ ಅಂದ್ಕೊಳ್ತೀನಿ ಕ್ವಶನ್ಸ್ ಕೇಳಿರೋರು, ಆವಾಗ ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸೊ ನೀವು ಏನಾರ ಕೇಳಿರೋರಿತ್ತು ಅಂತಂದರೆ, ನಾನು ಅದಕ್ಕೆ ಆನ್ಸರ್ ಮಾಡಿದೆ ಅಂತಂದರೆ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ನೀವು ಕೇಳಿದ ಕ್ವಶನ್ಸ್ಗೆ ನಿಮ್ಗೆ ಆನ್ಸರ್ ಸಿಗ್ತಾ ಅಂತ ಹೇಳ್ಬಿಟ್ಟು. ಓಕೆನಾ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ಸ್ ಏನಪ್ಪ, ಇಲ್ಲಿ ಬರ್ಕೊಂಡಿದ್ದೀನಿ ಒಂದು ಶೀಟಲ್ಲಿ ಫುಲ್ಲು. ಮೊದಲನೇ ಕ್ವಶನ್ಸ್ ಏನಪ್ಪ ಅಂದರೆ, ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ ಆ್ಯಂಡ್ ಮೊದಲು ಯಾರು ಪ್ರಪೋಸ್ ಮಾಡಿದ್ದು ಅಂತ ಕೇಳಿದ್ದೀರಾ. ನಾನು ನೇಮ್ ಎಲ್ಲ ಮೆನ್ಷನ್ ಮಾಡಿ ಹೇಳಲ್ಲ, ಜಸ್ಟ್ ಕ್ವಶನ್ಸ್ಗಳನ್ನೆಲ್ಲ ಹೇಳ್ಕೊಂಡು ಆ್ಯಂಡ್ ಅದಕ್ಕೆ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ. ನೀವು ಯಾರು ಕೇಳಿದ್ದಾರೆ ಇದು ಅಂತ ನಿಮ್ಗೆ ಏನಾದ್ರು ಗೊತ್ತಾಗಬೇಕಂದ್ರೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ವಾ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು ನೀವು, ಯಾರು ಕೇಳಿದ್ದಾರೆ ಅಂತ ನಿಮಗೂ ಗೊತ್ತಾಗುತ್ತೆ ಕ್ವಶನ್ಸ್ನ. ಸೊ ಹೇಳ್ದಾಗೆ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಿ, ಯಾರು ಮೊದಲು ಪ್ರಪೋಸ್ ಮಾಡಿದ್ದು ಅಂತ ಕೇಳಿದ್ದೀರಾ. ಸೊ ನನ್ನ ಲವ್ ಸ್ಟೋರಿ ಬಗ್ಗೆ ನಾನು ಲಾಸ್ಟ್ Q&Aಲ್ಲೂ ಕೂಡ ಹೇಳಿದ್ದೆ, ಆ್ಯಂಡ್ ಈ ಟೈಮು ಶಾರ್ಟಾಗಿ ಹೇಳ್ತೀನಿ. ಸೊ ನಂದು ಶಿವು ಅವ್ರದ್ದು ಇಲ್ಲ ಅಂದರೆ ಒಂದು 6 ಇಯರ್ಸ್ ಲವ್ ಆಗಿತ್ತು. ಅದಕ್ಕೂ ಮೊದಲೇ ನಾವು ಫ್ರೆಂಡ್ಶಿಪ್ಪಲ್ಲೇ ಇದ್ದಿದ್ದು. ಮೊದಲು ಪ್ರಪೋಸ್ ಮಾಡಿದ್ದು ಶಿವು ಅವರೇ. ಸೊ ಅವ್ರು ಪ್ರಪೋಸ್ ಮಾಡಿದ್ದು ಸ್ವಲ್ಪ ದಿನಗಳ ಕಾಲ ಆದ ನಂತರ ನಾನು ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡೆ. ಸೊ ಮೊದಲು ಪ್ರಪೋಸ್ ಮಾಡೋಕ್ಕೂ ಮೊದಲು ಫ್ರೆಂಡ್ಶಿಪ್ಪಲ್ಲಿದ್ವಿ, ಅದಾದಮೇಲೆ ಶಿವು ಅವರೇ ಪ್ರಪೋಸ್ ಮಾಡಿದ್ರು. ಅದಾದಮೇಲೆ ಕೆಲವು ದಿನಗಳಾದಮೇಲೆ ನಾನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡೆ. ಹಾಗೆ ಲವ್ ಕೂಡ ಕಂಟಿನ್ಯೂ ಆಯಿತು. ಇವಾಗ 7 ಮಂತ್ಸ್ ಬ್ಯಾಕು ಮ್ಯಾರಿಡ್ ಕೂಡ ಆಯಿತು. ಇನ್ಯಾವಾಗಾದ್ರು ಶಿವ ಅವ್ರ ಜೊತೆಲಿದ್ದಾಗಲೇ ನಮ್ಮ ಪಿನ್ ಟು ಪಾಯಿಂಟ್ ಲವ್ ಸ್ಟೋರಿನೂ ಕೂಡ ಹೇಳ್ತೀನಿ. ಆಮೇಲೆ ಇನ್ನೊಬ್ರು ಕೇಳಿದ ಎರಡನೇ ಕ್ವಶನ್ಸ್ ಏನಪ್ಪ ಅಂದರೆ, ಅಕ್ಕ ಬೇಜಾರು ಮಾಡ್ಕೊಳ್ಬೇಡಿ, ಭಾವ ಏನು ಕೆಲಸ ಮಾಡೋದು, ಲವ್ ಮ್ಯಾರೇಜ್ ಜೀವನ ಹೇಗಿದೆ ಅಕ್ಕಮ್ಮ ಅಂತ ಕಳಿಸಿದ್ದೀರಾ. ಸೀರಿಯಸ್ಲಿ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಪೃಥ್ವಿನೋ ಏನೋ ಅವ್ರ ನೇಮ್ ಸರಿಯಾಗಿ ಗೊತ್ತಾಗ್ತಿಲ್ಲ. ಅವರು ಕೇಳಿದ್ರು, ನೇಮ್ ನೆನಪಿದೆ ಸ್ವಲ್ಪ, ಅದಕ್ಕೆ ಹೇಳಿದೆ.
ಅದು ನನಗೆ ಅವರ ಫೀಡ್ಬ್ಯಾಕ್ ನನ್ಗೆ ತುಂಬಾ ಚೆನ್ನಾಗಿ ಪಾಸಿಟಿವ್ ಆಗಿ ನನಗೆ ಕಾಮೆಂಟ್ ಮಾಡ್ತಾ ಇರ್ತಾರೆ ಪೃಥ್ವಿ ಅನ್ನೋರು. ಸೀರಿಯಸ್ಲಿ ನೀವು ಯಾರು ಏನು ಅಂತ ಗೊತ್ತಿಲ್ಲ, really thank you so much ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಇಷ್ಟಪಡೋದಾದಂತೆ ಶಿವವ್ರನ್ನೂ ಕೂಡ ಅಷ್ಟು ಇಷ್ಟಪಡ್ತೀರಾ, ಬಾಬಾ ಅಂತ ತುಂಬ ರೆಸ್ಪೆಕ್ಟ್ ಕೊಡ್ತೀರಾ. Really thank you so much. ಬಾಬಾ ಏನು ಕೆಲಸ ಮಾಡೋದು ಅಂತ ಹೇಳಿದ್ದೀರಾ, ಅದ್ರಲ್ಲಿ ಬೇಜಾರು ಏನಿಲ್ಲ. ನಾವು ಮಾಡೋ ಕೆಲಸ ಯಾವುದಾದ್ರೇನು ನಾವು ಪ್ರೌಡ್ ಫೀಲಿಂದ ಹೇಳ್ಕೋಬೇಕು. ಅವರು ಕಂಪ್ನಿಗೆ ಪ್ರಮೋಟರ್ ಆಗಿ ವರ್ಕ್ ಮಾಡ್ತಾರೆ. ಸೊ ಲವ್ ಮ್ಯಾರೇಜ್ ಜೀವನ ಹೇಗಿದೆ ಅಂತ ಕೇಳಿದ್ದೀರಾ. ಒಂದೇ ಕಮೆಂಟಲ್ಲಿ ಎರಡು ಕ್ವಶನ್ಸ್ ಇದೆ ಅಂತಲೇ ಹೇಳ್ಬೋದು. ಲವ್ ಮ್ಯಾರೇಜ್ ಜೀವನ, ಸೊ ಜೀವನ ಹೆಂಗಿದ್ರು ಚೆನ್ನಾಗಿರುತ್ತೆ. ಅರೇಂಜ್ ಮ್ಯಾರೇಜ್ ಆಗಿದ್ರು ಚೆನ್ನಾಗಿರುತ್ತೆ, ಲವ್ ಮ್ಯಾರೇಜ್ ಆಗಿದ್ರು ಚೆನ್ನಾಗಿರುತ್ತೆ. ಸೊ ಇರೋರ್ ಮೇಲೆ ಡಿಪೆಂಡಿಂಗ್ ಆಗಿರುತ್ತೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಯಾವ ರೀತಿ ಇರ್ತಾರೆ, ಅವರ ಬಾಂಡಿಂಗ್ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವರ ಬಾಂಡಿಂಗ್ ಚೆನ್ನಾಗಿತ್ತು ಅಂತಂದರೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಸೊ ಬಾಂಡಿಂಗ್ ಒಂದು ಚೆನ್ನಾಗಿತ್ತು ಅಂತಂದರೆ ಫೈನಾನ್ಸಿಯಲಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಏನ್ರಲ್ಲಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಅದೆಲ್ಲ ಪ್ರಾಬ್ಲಮ್ ಅಂತ ಅನ್ಸೋದಿಲ್ಲ ಬಾಂಡಿಂಗ್ ಒಂದಿತ್ತು ಅಂತಂದರೆ. ಲವ್ ಮ್ಯಾರೇಜಲ್ಲಿ ಏನಂತಂದರೆ ಒಂದು 6-7 ಇಯರ್ಸಿಂದನೂ ಕೂಡ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತೀವಲ್ವ, ಇವ್ರೇನು ಅಂತ ಇವ್ರು ಗೊತ್ತಿರುತ್ತೆ, ಇವ್ರೇನು ಅಂತ ಇವ್ರು ಗೊತ್ತಿರುತ್ತೆ. ಹಾಗಾಗಿ ಜೀವನ ಅಷ್ಟು ಕಷ್ಟ ಅಂತ ಅನ್ಸಲ್ಲ. ಕೆಲವೊಂದು ಅದು ಇದು ಪ್ರಾಬ್ಲಮ್ಸ್ಗಳು ಲವ್ ಮ್ಯಾರೇಜ್ ಆದಾಗ ಬರುತ್ತೆ ಸ್ಟಾರ್ಟಿಂಗ್ಸು, ಫೈನಾನ್ಸಲ್ಲಿ ಆಗಿರ್ಬೋದು ಅಥವಾ ಇನ್ನೊಂದು ರಿಲೇಟಿವ್ಸ್ಗಳಿಂದ ಆಗಿರ್ಬೋದು, ಕೆಲವು ಮಾತುಗಳು ಅದೆಲ್ಲ ಬರುತ್ತೆ. ಸೊ ಅವೆಲ್ಲ ಬಂದಾದ್ರೂ ಬಾಂಡಿಂಗ್ ಒಂದು ಚೆನ್ನಾಗಿತ್ತು ಅಂತಂದರೆ ಅವು ನಮ್ಮ ಹತ್ರಕ್ಕೆ ಸುಳಿಯಲ್ಲ. ಸೊ ಇದು ನನ್ನ ಒಪಿನಿಯನು. ಕೆಲವ್ರಿಗೆ ಒಬ್ಬೊಬ್ರು ಒಂದೊಂದು ಥರ ಒಪಿನಿಯನ್ ಇರುತ್ತೆ. ನನಗೆ ಯಾವಾಗಲೂ ಕಷ್ಟ ಅಂತ ಅನಿಸಿಲ್ಲ, ಅನ್ಸೋದು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಲವ್ ಮ್ಯಾರೇಜ್ ಬಗ್ಗೆ. ನಿಮಗೆ ಏಜ್ ಎಷ್ಟು ಅಂತ ಕೇಳಿದ್ದೀರಾ, 22 ರನ್ನಿಂಗು. ಅದು ಮೂರನೇ ಕ್ವಶನ್ಸು, ಏಜ್ ಎಷ್ಟು ಅಂತ ಕೇಳಿರೋದು. ಸೊ 22 ರನ್ನಿಂಗು. ಆಮೇಲೆ ಇನ್ನೊಬ್ರು ಕೇಳಿದ್ದೀರಾ, ಇದು ಕಮ್ಯುನಿಟಿ ಪೋಸ್ಟಲ್ಲೇ ಬಂದಿರುವಂಥ ಕ್ವಶನ್ಸ್ ಅಂತಲೇ ಹೇಳ್ಬೋದು. ನಿಮ್ಮ ಅತ್ತೆ ಮಾವ ಹಸ್ಬೆಂಡ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ ಅಂತ ಕೇಳಿದ್ದೀರಾ. I think ಇದು ಜಾನು ಅನ್ನೋರು ಏನೋ ಕೇಳಿರೋದು. ಆ್ಯಂಡ್ ಇದಕ್ಕೆ ಏನಂತ ಹೇಳಿದ್ದೀರಿ ಗೊತ್ತಾಯ್ತಿಲ್ಲ. ಅತ್ತೆ ಮಾವ ಆ್ಯಂಡ್ ಹಸ್ಬೆಂಡ್ ಬಗ್ಗೆ ಏನು ಹೇಳೋದು, ಶಿವ ಅವ್ರ ಬಗ್ಗೆ ನಾನು ನನ್ನ ವ್ಲಾಗ್ಗಳಲ್ಲಿ ನಾನು ಹೇಳ್ತಾನೆ ಇರ್ತೀನಿ. ಸೊ ಅವರು ನನಗೆ ತುಂಬಾ ಸಪೋರ್ಟಿವು, ಏನೇ ಮಾಡಿದ್ರು ತುಂಬ ಸಪೋರ್ಟಿವ್ ಆಗಿರ್ತಾರೆ. ನಾನು ಏನಾದರೂ ಒಂದು ಕೆಲಸ ಮಾಡ್ತಿದ್ದೀನಿ, ಇವಾಗ ನಾನೊಂದು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಆ್ಯಂಡ್ ನಾನು ಏನಾದ್ರು ವರ್ಕಿಗೆ ಬರ್ತಾಯಿದ್ದೀನಿ ಅಥವಾ ಇನ್ನೇನಾದರೂ ನಾನು ಒಂದು ಅಚೀವ್ ಮಾಡ್ತೀನಿ ಅಂತಂದರೆ ಅದು ಫಸ್ಟು ಶಿವ ಅವ್ರ ಸಪೋರ್ಟಿಂಗ್ ಇದ್ದೇ ಇರುತ್ತೆ. ಅವ್ರ ಸಪೋರ್ಟ್ ಇಲ್ಲದಂತ ನಾನು ಇಲ್ಲಿವರೆಗೂ ಬರೋಕ್ಕೂ ಆಗ್ತಾ ಇರಲಿಲ್ಲ. ಸೀರಿಯಸ್ಲಿ ಹೇಳ್ತೀನಿ, ನಾನು ವ್ಲಾಗ್ ಮಾಡಬೇಕು ಅಂದ್ಕೊಂಡಾಗ ಅವ್ರ ಸಪೋರ್ಟ್ ಇಲ್ಲ ಅಂತಂದರೆ ಸೀರಿಯಸ್ಲಿ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಶಿವ ಜೊತೆ, ಶಿವು ಅವರ ಬಗ್ಗೆ. ಆ್ಯಂಡ್ ಅತ್ತೆ ಮಾವ ಅವ್ರ ಬಗ್ಗೆ ಇನ್ನು ಅಂದರೆ ಅವ್ರು ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಅವರ ಮಗಳು ಥರನೇ ನೋಡ್ಕೊಳ್ತಾರೆ. ಸೊಸೆ ಅನ್ನೋ ಇದಕ್ಕಿಂತ ಅಂದರೆ ಮಗಳು ಥರ ನೋಡ್ಕೊಳ್ತಾರೆ. ನಮ್ಮ ಮನೇಲಿ ನನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ರು ಅಲ್ಲೂ ಅದೇ ರೀತಿ ನೋಡ್ಕೊಳ್ತಾರೆ. ಹೇಳ್ಕೋಬೇಕು ಅಂತಂದರೆ ಕಾಂಪಿಟೇಷನ್ ಇಲ್ಲ ಅಲ್ಲಿ ನಮ್ಮ ಹಸ್ಬೆಂಡ್ ಮನೆಯಲ್ಲಿ. ಅತ್ತೆ ಮಾವ ಅಂದರೆ ಸೊಸೆ ಮತ್ತು ಅತ್ತೆ ಮಧ್ಯ ಕೆಲವೊಂದು ಇರುತ್ತೆ, ಅಮ್ಮ ಮಗಳು ಥರ ಇರೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾರೆ. ಅತ್ತೆ ಮತ್ತು ಸೊಸೆ ಅಮ್ಮ ಮಗಳು ಥರ, ಅಮ್ಮ ಎನ್ಪಸ್ ಅತ್ತೆ ಯಾವತ್ತೂ ಅಮ್ಮ ಆಗೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾರೆ. ಬಟ್ ಆ ಥರ ಏನಿಲ್ಲ ನಮ್ಮ ವಿಷಯದಲ್ಲಿ. ನನಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಆಗಿತ್ತು ಅಂತಂದರೆ ಅಮ್ಮ ತುಂಬಾ ಕೇರ್ ಮಾಡ್ತಾರೆ, ಅಂದರೆ ಅತ್ತೆ ತುಂಬಾ ಕೇರ್ ಮಾಡ್ತಾರೆ ಆ್ಯಂಡ್ ಚೆನ್ನಾಗೂ ಕೂಡ ನೋಡ್ಕೊಳ್ತಾರೆ. ಹಂಗಾಗಿ ಏನಿಲ್ಲ. ಇನ್ನು ಮಾವನು ಬಂದು ಅಷ್ಟೇ ಅವರ ಮಗಳನ್ನ ಯಾವ ರೀತಿ ನೋಡ್ಕೊಳ್ತಾರೆ ಹಾಗೆ ನನ್ನ ಕೂಡ ನೋಡ್ಕೊಳ್ತಾರೆ. ಆ್ಯಂಡ್ ಸೊಸೆ ಅನ್ನೋ ಟ್ರೀಟ್ಗಿಂತ ನಮ್ಮ ಅತ್ತೆ ನಮ್ಮ ಮಾವ ಮಗಳು ಅನ್ನೋ ಟ್ರೀಟಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹಂಗಾಗಿ ನನಗೆ ಯಾವತ್ತೂ ಬೇಜಾರು ಆಗಿಲ್ಲ. ಅದೊಂದು ವಿಷಯದಲ್ಲಿ ಯಾವತ್ತೂ ಬೇಜಾರಾಗಿಲ್ಲ ಸೀರಿಯಸ್ಲಿ. ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳು ಬರ್ಬೋದು ರಿಲೇಷನ್ಶಿಪ್ಪಲ್ಲಿ, ಸುಮ್ಮನೆ ಯಾವ ಒಂದು ಟೈಮ್ ಇದ್ದಾಗ ಒಂದು ಟೈಮ್ ಇರಲ್ಲ. ಬಟ್ ಅವ್ಯಾವು ಕೂಡ ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತೆ, ಅದಾದಮೇಲೆ ಇರಲ್ಲ. ಅತ್ತೆ ಮಾವ ಹಸ್ಬೆಂಡ್ ಬಗ್ಗೆ ಇಷ್ಟ ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಆ್ಯಂಡ್ ಆರ್ಟ್ಲಿ ಕೂಡ ತುಂಬ ಒಳ್ಳೆಯವರು ಅವರೆಲ್ಲ. ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ಜಾನು ಮೇಡಮ್. ಇನ್ನು ಕೆಲವರು ನಿಮ್ಮ ಮೋಟಿವೇಶನ್ ತುಂಬ ಚೆನ್ನಾಗಿರುತ್ತೆ, ಜೀವನದ ಬಗ್ಗೆ ಏನಾದರೂ ಹೇಳಿ. ಸೀರಿಯಸ್ಲಿ ನನ್ನ ಮೋಟಿವೇಶನ್ ನಿಮ್ಗೆ ಇಷ್ಟ ಇಷ್ಟ ಆಗಿದೆ ಅಂತ ಸೀರಿಯಸ್ಲಿ ನಾನು ಈಗಲೂ ಅನ್ನಿಸ್ತಾ ಇಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ನನಗೆ ಕೆಲವು ಇನ್ಸಿಡೆಂಟ್ಗಳಾದದನ್ನ ನಾನು ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಈ ಥರ ಈ ಥರ ಅಂದ್ಬಿಟ್ಟು ನಾನು ಒಂದು 4 ಡೇಸ್ ವ್ಲಾಗ್ ಹಾಕಿದ್ದೆ. ಸೊ ನಮ್ಮ ಮುಂದೆನೇ ಮಾತಾಡಿ, ಮುಂದೆ ಚೆನ್ನಾಗಿ ಮಾತಾಡಿ, ಹಿಂದೆ ಇನ್ನೊಂದು ಥರ ಮಾತಾಡೋರು ಇರ್ತಾರೆ, ಬಿ ಕೇರ್ಫುಲ್ ಅಂದ್ಬಿಟ್ಟು ನಾನು ತಮ್ಮನೇಲಿ ಹಾಕ್ಬಿಟ್ಟು ನಾನು ವೀಡಿಯೋನ ಮಾಡಿದ್ದೆ. ಅದಕ್ಕೆ ನನಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಹಾಕಿದ್ರು, ಏನಾಯಿತು, ಯಾರು ಏನಾದರೂ ಬೇಜಾರು ಮಾಡಿದ್ರಾ ನಂಬಿರೋರು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೀರಿಯಸ್ಲಿ ಆ ಥರ ಆಗಿತ್ತು ನನಗೊಂದು ಇನ್ಸಿಡೆಂಟ್, ಹಂಗಾಗಿ ನಾನು ಆ ವಿಡಿಯೋ ಹಾಕಿದ್ದೆ. ನನ್ನ ಮೋಟಿವೇಶನ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಜೀವನದ ಬಗ್ಗೆ ಏನಾದರೂ ಹೇಳಿ ಅಂತ ಕಳಿಸಿದ್ದೀರಾ. ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡೋಯ್ತು ಅಂದರೆ ಜೀವನ ಸೂಪರಾಗೇ ಇರುತ್ತೆ. ಇಲ್ದಿರೋದ್ರ ಬಗ್ಗೆ ಆಸೆ ಪಟ್ಕೊಂಡೋಯ್ತು ಅಂತಂದರೆ ಟೈಮು ವೇಸ್ಟ್ ಆಗುತ್ತೆ. ಸೊ ಆ ಕ್ಷಣದ ಖುಷಿನೂ ಕೂಡ ಮಿಸ್ ಮಾಡ್ಕೊಳ್ತೀವಿ ಅಷ್ಟೇ. ಇವತ್ತು ಈ ಕ್ಷಣ ನಮ್ಮದು ಅಂದ್ಕೊಂಡು ಇತ್ತು ಅಂತಂದರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಆ್ಯಂಡು ನಿಮ್ಮ ಹಸ್ಬೆಂಡ್ ಮನೆಗೆ ನಿಮ್ಮ ಮನೆಯವ್ರು ಬರಲ್ವಾ ಅಂತ ಕೇಳಿದ್ದೀರಾ. ಇಲ್ಲ, ಬರ್ತಾ ಇಲ್ಲ. ನಮ್ಮದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ ಮನೆಗೆ ನಮ್ಮ ಅಮ್ಮನ ಮನೆಯವ್ರು ಯಾರೂ ಬರ್ತಾ ಇಲ್ಲ. ಆ್ಯಂಡ್ ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಪ್ಪ ಅಂದರೆ, ನಿಮಗೆ ಯಾವುದೋ ವಿಷಯಕ್ಕೆ ಬೇಜಾರಾಗಿದೆ ಅನಿಸುತ್ತೆ, ಅದಕ್ಕೆ ತುಂಬ ಚೆನ್ನಾಗಿ ಮೋಟಿವೇಶನ್ ಆಗೋ ರೀತಿ ಮಾತಾಡ್ತೀರಾ. ಅಲ್ಲಿ ನಿಮ್ಗೆ ಬೇಜಾರಾಗಿದೆ ಅಂತಲೂ ಅನ್ಸಲ್ಲ ಆ್ಯಂಡ್ ಜನಗಳಿಗೆ ಮೋಟಿವೇಶನ್ ಮಾಡ್ತೀರಾ ಅನ್ನೋ ಥರ ನನಗೆ ಇದನ್ನು ಕಳಿಸಿದ್ದಾರೆ. ಸೊ ಅದರಲ್ಲಿ ನಿಮಗೆ ಮೋಟಿವೇಶನ್ ಆಗ್ತಿದೆ ಅಂದರೆ ಅದು ನಿಜಲ್ಲೂ ನನಗೆ ಖುಷಿ ಆಗ್ತಾಯಿದೆ. ನಾನು ಮಾತಾಡೋ ವಿಷಯ ನಿಮ್ಗೆ ಅಷ್ಟು ಚೆನ್ನಾಗಿ ಅರ್ಥ ಆಗ್ತಿದೆ ಅಂತ. ನನಗೆ ಯಾರ ಮೇಲೂ ಬೇಜಾರಂತ ಏನಿಲ್ಲ, ಬಟ್ ಮಾತಾಡೋರು ಇದ್ದಾರೆ. ನಾನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಹೋಯ್ತು ಅಂತಂದರೆ ನಾನು ವೀಡಿಯೋನು ಕೂಡ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ. ನನ್ನ ಈ ಕಿವಿಲಿ ಕೇಳ್ತೀನಿ, ಕಿವಿಲಿ ಬಿಡ್ತೀನಿ ಅಷ್ಟೇ, ನೆಗೆಟಿವ್ ಆಗಿ ಏನಾದ್ರು ಮಾತಾಡ್ತು ನನ್ನ ಬಗ್ಗೆ ಅಂತಂದರೆ. ಸೊ ನೆಗೆಟಿವ್ ಆಗಿ ಮಾತಾಡೋರು ನಮ್ಮ ಒಳಗಿನ ಜನನೇ ಆಗಿರ್ತಾರೆ, ಹೊರಗಡೆ ಜನ ಯಾವತ್ತೂ ಆಗಿರಲ್ಲ. ಸೊ ಲವ್ ಮ್ಯಾರೇಜ್ ಅಂತ ಅಂದಮೇಲೆ ಅದನ್ನೆಲ್ಲ ನಾವು ಕೇಳಬೇಕಾಗುತ್ತೆ, ಅದೆಲ್ಲನೂ ಕೂಡ ಎದುರಿಸ್ಕೊಂಡು ನಾವು ಮೇಲೆ ಹೋಗಬೇಕಾಗುತ್ತೆ. ಹಂಗಾಗಿ ನಾನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ.
ನಿಮಗೆ ಯಾರಂದರೆ ತುಂಬ ಇಷ್ಟ ಅಂತ ಕೇಳಿದ್ದೀರಾ. ನನಗೆ ನನ್ನ ಫ್ಯಾಮಿಲಿ ಅಂದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಅಮ್ಮನ ಮನೆ ಫ್ಯಾಮಿಲಿ ಆಗಿರ್ಬೋದು, ಹಸ್ಬೆಂಡ್ ಮನೆ ಫ್ಯಾಮಿಲಿ, ಎಲ್ಲರೂ ಪ್ರತಿಯೊಬ್ಬರು ಕೂಡ ತುಂಬಾ ಇಷ್ಟ ಆಗಿರುತ್ತೆ. ಇನ್ನೊಂದು ನೆಕ್ಸ್ಟು, ನಿಮಗೆ ಕೆಟ್ಟ ಕೋಪ ಯಾವಾಗ ಬರೋದು ಆ್ಯಂಡ್ ಯಾವ ವಿಷಯಕ್ಕೆ ಅಂತ ಕೇಳಿದ್ದೀರಾ. ಆ್ಯಂಡ್ ಇದನ್ನು ನಾನು ಕೇಳ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನನಗೆ ಈ ಕ್ವಶನ್ಸ್ ತುಂಬಾ ಇಷ್ಟ ಆಯಿತು. ನನಗೆ ಯಾವ ವಿಷಯಕ್ಕೆ ಕೆಟ್ಟ ಕೋಪ ಬರೋದು ಅಂತಂದರೆ, ನಂಬಿಕೆ ದ್ರೋಹ ಮಾಡೋರ ಮೇಲೆ ತುಂಬಾ ಕೆಟ್ಟ ಕೋಪ ಬರುತ್ತೆ. ಏನಂತಂದರೆ, ನನ್ನ ಮುಂದೆನೇ ಒಂದು ಥರ ಮಾತಾಡಿ ನನ್ನ ಹಿಂದೆನೇ ಬೇರೆ ಥರ ಮಾತಾಡೋರ ಮೇಲೆ ತುಂಬಾ ಕೆಟ್ಟ ಕೋಪ ಬರುತ್ತೆ. ಸೊ ಮುಂದೆ ಅರ್ಪಿ ಚಿನ್ನ ಮುದ್ದು ಅಂತ ಮಾತಾಡ್ಬಿಟ್ಟು ಹಿಂದೆ ಅವಳ ಇವಳ ಅವ್ರಿಗೇನು ಬಿಡು ಚೆನ್ನಾಗಿದ್ದಾರೆ ಹಂಗೆ ಮಾತಾಡೋರ್ ಕಂಡ್ರೆ ಆಗಲ್ಲ. ನಾನು ಅವ್ರನ್ನ ಎಲ್ಲಿಡ್ಬೇಕು ಅಲ್ಲೇ ಇಟ್ಬಿಟ್ಟಿರ್ತೀನಿ. ಯಾಕಂತಂದರೆ ನನಗೆ ಇತ್ತೀಚೆಗೆ ಅದು ತುಂಬಾ ಆಗಿದೆ. ನನ್ನ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ಚೂರಿ ಹಾಕೋರು ತುಂಬ ಇದ್ದಾರೆ ಅಂತಲೂ ಅನಿಸಿದೆ. ಆ್ಯಂಡ್ ಪ್ರೆಸೆಂಟು ಕೂಡ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಇವಾಗ 3-4 ಡೇಸ್ ಬ್ಯಾಕು ಕೂಡ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದು ನನ್ನ ಒಳಗಿನವರೇ ಆಗಿರ್ಬೋದು, ಹೊರಗಿನವರೇ ಆಗಿರ್ಬೋದು, ಇದು ನನಗೆ ತುಂಬ ಅಂದರೆ ತುಂಬ ಕೆಟ್ಟ ಕೋಪ ಬರುತ್ತೆ. ಆ್ಯಂಡ್ ಬೇಗನೆ ನಂಬ್ತೀನಿ ನಾನು ಎಲ್ಲರನ್ನೂ. ಅವರ ಯೋಗ್ಯತೆ ಗೊತ್ತಾದ ಮೇಲೆ ಚೆನ್ನಾಗೇ ಇರ್ತೀನಿ ಅವ್ರ ಜೊತೆ, ಬಟ್ ಎಲ್ಲಿಡ್ಬೇಕು ಅಲ್ಲೇ ಇರ್ತೀನಿ. ಬಟ್ ಇನ್ನೊಂದ್ಸಲ ಅವ್ರ ಮೇಲೆ ನಂಬಿಕೆನ ಬರಲ್ಲ. ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟು ಕೆಟ್ಟ ಕೋಪ ಬರುತ್ತೆ ಅವ್ರ ಮೇಲೆ, ಅಂಥವ್ರ ಮೇಲೆ. ಇದನ್ನ ಕೇಳಿದ್ದಕ್ಕೆ ತುಂಬ thank you so much. ಈ ಕ್ವಶನ್ಸ್ ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ನಿಮ್ಗೆಲ್ರಿಗೂ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ಅದಕ್ಕೆ. ಸೊ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀರಾ ನೀವು ಅಂತ ಕೇಳಿದ್ದೀರಾ. ಸೀರಿಯಸ್ಲಿ ಯಾವುದೇ ರೀತಿ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ, ಆ ಥರ ಪ್ಲ್ಯಾನಿಂಗ್ ಏನಿಲ್ಲ ನಮ್ಮದು. ಆ್ಯಂಡ್ ನಿಮ್ಮ ಕ್ವಾಲಿಫಿಕೇಷನ್ ಏನು ಆ್ಯಂಡ್ ಯಾವ್ಯಾವ ಕೋರ್ಸ್ ಮಾಡಿದ್ದೀರಾ ಅಂತ ಕೇಳಿದ್ದೀರಾ. ನನ್ನ ಕ್ವಾಲಿಫಿಕೇಷನ್ ಬಂದು ಪ್ಯಾರಾಮೆಡಿಕಲು. ನಾನು ಕೋರ್ಸ್ ಮಾಡಿರೋದು ಕಂಪ್ಯೂಟರ್ ಫುಲ್ ಕೋರ್ಸ್ ಮಾಡಿದ್ದೀನಿ ಆ್ಯಂಡ್ ಫ್ಯಾಷನ್ ಡಿಸೈನಿಂಗ್ ಆಗಿದೆ. ಅದು ಬಿಟ್ಟರೆ ಇನ್ನು ಪ್ಯಾರಾಮೆಡಿಕಲ್. ನಾನು 10th ಮುಗಿಸ್ಬಿಟ್ರೆ ಡೈರೆಕ್ಟ್ ಹೋಗಿದ್ದೆ ಪ್ಯಾರಾಮೆಡಿಕಲ್. ಪ್ಯಾರಾಮೆಡಿಕಲ್ ಮುಗಿದಿದ್ದಂಗೆ ಫ್ಯಾಷನ್ ಡಿಸೈನಿಂಗ್ ಆ್ಯಂಡ್ ಕಂಪ್ಯೂಟರ್ ಮಾಡ್ಕೊಂಡಿದ್ದೀನಿ. ಸೊ ಈ ಮೂರೇ ಆಗಿರೋದು. ನಿಮಗೆ ಶಿವು ಯಾಕೆ ಇಷ್ಟ ಆದರೂ, ಅವರ ಪ್ರಪೋಸ್ನ ಯಾಕೆ ಅಕ್ಸೆಪ್ಟ್ ಮಾಡ್ಕೊಂಡ್ರಿ? ಶಿವು ಅಂತಂದರೆ ನಾನು ಫ್ರೆಂಡ್ಶಿಪ್ಪಲ್ಲಿ ಇದ್ದಾಗಲೇ ಅವರ ಬಾಂಡಿಂಗ್ ನನಗೆ ಇಷ್ಟ ಆಗ್ತಾಯಿತ್ತು. ಆ್ಯಂಡ್ ಪ್ರಪೋಸ್ ಮಾಡಿದಾಗ ಸ್ವಲ್ಪ ಟೈಮ್ ತೊಗೊಂಡು ಅಕ್ಸೆಪ್ಟ್ ಮಾಡಿಕೊಂಡೆ. ಅವ್ರು ಹಾರ್ಟ್ಲಿ ಒಳ್ಳೆ ಪರ್ಸನ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಈಗಲೂ ಕೂಡ ಅದೇ ಇರೋದು, ಹಾರ್ಟ್ಲಿ ಒಳ್ಳೆ ಪರ್ಸನ್ನು. ಆ್ಯಂಡು ಫೀಲಿಂಗ್ಸ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಹಂಗಾಗಿ ಅವ್ರು ತುಂಬಾ ಇಷ್ಟ ಆದರು. ಹಾಗಾಗಿ ನಾನು ಸ್ವಲ್ಪ ಟೈಮ್ ತೊಗೊಂಡು ಅಕ್ಸೆಪ್ಟ್ ಮಾಡಿಕೊಂಡೆ. ಈಗಲೂ ಕೂಡ ಅವ್ರ ಮೇಲಿರೋ ಪ್ರೀತಿ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತ ಆಗಲ್ಲ. ಅಂದರೆ ಯಾರ ಜೊತೆ ಏನೋ ಗೊತ್ತಿಲ್ಲ, ನನ್ನ ಜೊತೆ ನನ್ನ ತುಂಬ ಇಷ್ಟಪಡ್ತಾರೆ. ನನಗೆ ನಾನು ಅಂತಂದರೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ. ಹಾಗಾಗಿ ತುಂಬ ಅಂದರೆ ತುಂಬ ಇಷ್ಟ. ಯಾವ ಊರು ನೀವು ಇರುವುದು, ಹಳ್ಳಿನ ಸಿಟಿನ ಅಂತ ಕೇಳಿದ್ದೀರಾ. ನಮ್ಮದು ಬಂದು ಮಂಡ್ಯ. ಮಂಡ್ಯ ಪಕ್ಕ ಒಂದು ಹಳ್ಳಿ ಶಿವರ ಊರು. ಮಂಡ್ಯದಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ. ಪ್ರೆಸೆಂಟ್ ಶಿವೂರು ಬಂದು ಹಳ್ಳಿ. ಸೊ ನಮ್ಮದು ಬಂದು ಹಳ್ಳಿನೇ ಇದ್ದಿದ್ದು. ಬಟ್ ಒಂದು 6 ಇಯರ್ಸಿಂದ ನಾವು ಮಂಡ್ಯ ಸಿಟಿಲೇ ಇದ್ದಿದ್ದು.
ನಾನು ಮಂಡ್ಯ ಸಿಟಿಲೇ ಇದ್ದಿದ್ದು ಆ್ಯಂಡ್ ಮಡಿಕೇರಿಯಲ್ಲೆಲ್ಲ ಎಜುಕೇಷನ್ ಮಾಡಿದ್ದು. ನಾನು ಹಳ್ಳೀಲಿ ಹೈಸ್ಕೂಲ್ ಮುಗಿತಿದ್ದಂಗೆ ಲಾಸ್ಟು, ಅದಾದಮೇಲೆ ಸಿಟಿಗೆ ಬಂದು ಜಾಯ್ನ್ ಸ್ವಲ್ಪ ಸೆಟಲ್ ಆದ್ವಿ ನಮ್ಮ ಅಮ್ಮನ ಮನೆಯವರೆಲ್ಲ. ಅದಾದಮೇಲೆ ಇವಾಗ ಹಳ್ಳಿಲೇ ಇರೋದು ಆ್ಯಂಡ್ ಶಿವು ಮನೇಲಿ. ಸಿಟಿ ಆ್ಯಂಡ್ ಹಳ್ಳಿ ಎರಡೂ ನನಗೆ ಅಷ್ಟೊಂದು ಚೇಂಜಸ್ ಏನು ಅನಿಸಲ್ಲ. ಲವ್ ಮ್ಯಾರೇಜ್ ಆದಮೇಲೆ ನೀವು ರಿಲೇಟಿವ್ ಮನೆಗೆ ಎಲ್ಲೂ ಹೋಗ್ತಾ ಇಲ್ವಾ, ಅಮ್ಮನ ಮನೆ ರಿಲೇಟಿವ್ ಮನೆಗೆ ಅಂತ ಕೇಳಿದ್ದೀರಾ. ನಾನಿದು ಲಾಸ್ಟ್ ಟೈಮೇ ಕೇಳಿದ್ರು, ಇದು I think ಗೊತ್ತಿರೋರೇ ಕೇಳಿದ್ದಾರೆ ಅಂತ ಅಂದ್ಕೊಳ್ತೀನಿ. ಕ್ವಶನ್ಸು ನೇಮ್ ಗೊತ್ತಾಯಿತು ಯಾರು ಅಂತ, ಅವ್ರು ನನ್ನ ಫ್ಯಾಮಿಲಿ ಮೆಂಬರ್ಸೇ ಕೇಳಿರೋದು. ನನಗೆ ನಗು ಬಂತು ಒಂದು ಸೆಕೆಂಡು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿಟ್ಕೊಂಡು ಹಿಂಗೆ ಕೇಳಿದ್ದೀರಲ್ಲ ಅಂತ. ನನಗೆ ಅವ್ರಿಗೂ ಗೊತ್ತು ನಾನು ಯಾಕೆ ಹೋಗ್ತಾ ಇಲ್ಲ, ಏನು ಯಾವ ರೀಸನ್ಗೆ ಹೋಗ್ತಾ ಇಲ್ಲ ಅಂತ, ಆದರೂ ಕೇಳಿದ್ದೀರಾ, ಒಂಥರ ನಗು ಬಂತು ಸಡನ್ಲಿ. ಏನಪ್ಪ ನಮ್ಮವರೇ ಹಿಂಗೆ ಕೇಳ್ತಾರೆ, ಅದಕ್ಕೆ ಸ್ಕಿಪ್ ಮಾಡಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಕೇಳಿದ್ದಾರೆ ಅಂತ ಅಂದ್ಕೊಂಡೆ. ಹೌದು ಹೋಗ್ತಾ ಇಲ್ಲ, ನಂದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಾನು ಎಲ್ಲೂ ನಮ್ಮ ಅಮ್ಮನ ಮನೆ ಫ್ಯಾಮಿಲಿ ಮನೆ ಕಡೆಗೆ ಎಲ್ಲೂ ಹೋಗ್ತಾ ಇಲ್ಲ. ನಮ್ಮ ಅಮ್ಮನ ಮನೆ ಬಿಟ್ಟರೆ, ಶಿವವ್ರ ಮನೆ ಬಿಟ್ಟರೆ, ಶಿವವ್ರ ಮನೆ ಕಡೆಗೆ ಫ್ಯಾಮಿಲಿ ಮೆಂಬರ್ಸ್ ಮನೆಗೆಲ್ಲ ಹೋಗ್ತೀನಿ. ಬಟ್ ನಮ್ಮ ಅಮ್ಮನ ಮನೆ ಬಿಟ್ಟು ನಾನು ನನ್ನ ಅಮ್ಮನ ಮನೆ ಫ್ಯಾಮಿಲಿ ಅಂತ ಇದುವರೆಗೂ ಮದುವೆ ಆದಮೇಲೆ ಎಲ್ಲೂ ಹೋಗಿಲ್ಲ. ಅಂದರೆ ಎಲ್ಲರೂ ಅಂತ ಹೇಳಲ್ಲ, ಈಗಲೂ ಕೆಲವರು ತುಂಬ ಜನ ನಮ್ಮ ಅಮ್ಮನ ಮನೆ ರಿಲೇಟಿವ್ಗಳು ಮಾತಾಡ್ತಿಲ್ಲ. It's okay, ಮಾತಾಡ್ತಿದ್ರೆ ಏನು ಪರವಾಗಿಲ್ಲ, ನಾನು ದುಡಿತಾ ಇದ್ದೀನಿ, ಶಿವು ದುಡಿತಾ ಇದ್ದಾರೆ, ಅವ್ರು ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, it's okay. But ಅಷ್ಟು ನಂಬಿದವರು ಆ್ಯಂಡ್ ಇದ್ದಕ್ಕಿದ್ದ ಲವ್ ಮ್ಯಾರೇಜ್ ಅಂತ ಮೊದಲೇ ನನಗೆ ಅವರು ಅಷ್ಟೆಲ್ಲ ಬೈಕೊಂಡು ಅದೆಲ್ಲ ಇದ್ದಿದ್ರೆ ಓಕೆ, ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ಬಿಟ್ಟು ಆದಮೇಲೆ ಏನೋ ವಿಷಯನೇ ಗೊತ್ತಿಲ್ಲದಂತ ಆಗಿದ್ದಾಳೆ ಅನ್ನೋ ಥರ ರಿಯಾಕ್ಟ್ ಮಾಡಿಕೊಂಡು ಈ ಥರ ಎಲ್ಲ ಮಾಡಿದ್ರು. It's okay, ಮಾತಾಡ್ದಿದ್ರು ಪರವಾಗಿಲ್ಲ, ಬಟ್ ಹಿಂದೆ ಒಂದು ಮುಂದೆ ಒಂದು ಮಾತಾಡಬೇಡಿ ಅಷ್ಟೇ ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಪ್ರೆಸೆಂಟ್ ನಾನು ಖುಷಿಯಾಗಿದ್ದೀನಿ, ನಿಮ್ಮ ಹತ್ರ ಏನು ಬಂದಿಲ್ಲ ಅಲ್ಲ, ಅದಿಲ್ಲ ಇದಿಲ್ಲ ಅಂತ ಖುಷಿಯಾಗಿದ್ದೀನಿ ಅಷ್ಟೆ. ಅದಂದರೆ ನಾನು ಯಾಕೆ ಎಮೋಷ್ನಲ್ ಆದೆ ಅಂತಂದರೆ ತುಂಬಾ ಡಿಪ್ರೆಷನ್ಗೆ ಹೋಗೋ ರೇಂಜ್ಗೆಲ್ಲ ಬೇಜಾರು ಮಾಡಿದ್ದಾರೆ. ಬಟ್ ನಾನು ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು ಅಂತ ಫಿಕ್ಸ್ ಆಗಿದ್ದೀನಿ. ಇವತ್ತು ಎಷ್ಟೇ ನೋವು ಕೊಟ್ಟರು ನಾನು ಬೇಜಾರು ಮಾಡ್ಕೊಳ್ಳಲ್ಲ ಅಷ್ಟೆ. ಇದು ರಿಪೀಟೆಡ್ ಕ್ವಶನ್ನು, ನೀವು ತುಂಬ ಗಟ್ಟಿಯಾಗಿದ್ದೀರಾ ಅನ್ಸುತ್ತೆ, ಯಾವತ್ತೂ ಬೇಜಾರಾಗಲ್ವಾ? ಇದು ನನ್ನ ಫ್ಯಾಮಿಲಿ ಮೆಂಬರ್ಸೇ ಕೇಳಿರೋದು, ನೇಮ್ ಎಲ್ಲ ಗೊತ್ತಾಗುತ್ತೆ. ಸೊ ನೀವು ಕ್ವಶನ್ಸ್ ಕೇಳಿದ್ರು ಹೌದು, ಅಳಿಸೋರು ಇದ್ದಾರೆ ಅಂತಂದಮೇಲೆ ನಾವು ಗಟ್ಟಿಯಾಗಿ ಆಗಿರಲೇಬೇಕಲ್ವಾ. ತುಂಬಾ ಗಟ್ಟಿಯಾಗಿದ್ದೀನಿ, ನೇಮೆಲ್ಲ ಹೇಳೋದು ಬೇಡ, ನಿಮಗೆ ಶೇಪ್ ಔಟ್ ಆಗುತ್ತೆ. ಅದು ತುಂಬಾ ಗಟ್ಟಿಯಾಗಿದ್ದೀನಿ, ನಿಮ್ಗಳ ಮುಂದೆ ಸೋಲಕ್ಕೆ ಇಷ್ಟಪಡಲ್ಲ. Shivu qualification ITI and PUC. And 2024ರಲ್ಲಿ YouTube channel create ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಯೂಟ್ಯೂಬ್ ಅನ್ನೋದು ಒಂದು ಜಾಬ್ ಥರ ಆಗಿಬಿಟ್ಟಿದೆ ಇವಾಗಿನ ಜನ್ರೇಷನಲ್ಲಿ. ಮಾಡಿ, ಆಲ್ the best. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಆದಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ನನ್ನ ಜೊತೆ ನೀವು ಕೂಡ ಬೆಳಿಬೇಕು. All the best. ಏನಿಲ್ಲ, ಮಾಡಿ ಮಾಡ್ಬೋದು ಅಂತ ರಿಸ್ಕ್ ಏನಿಲ್ಲ, ಇಷ್ಟಪಟ್ಟು ಮಾಡಿದ್ರೆ ಸೊ ಇಷ್ಟನೇ ಆಗುತ್ತೆ. ಸೊ ಅಲ್ಲಿ ದುಡ್ಡನ್ನ ಸಂಪಾದಿಸ್ತೀನಿ ಅಂತ ಅಂದ್ಕೊಂಡು ಬರಬೇಡಿ. ಸೊ ಜನನ ಸಂಪಾದಿಸ್ತೀನಿ ಅಂದ್ಕೊಂಡು ಬನ್ನಿ. ದುಡ್ಡು 10 ವರ್ಷಕ್ಕೆ ಬಂದರೂ ತಲೆ ಕೆಡಿಸ್ಕೊಳ್ಬೇಡಿ. ಫಸ್ಟು ನೀವು ಜನಗಳಿಗೆ ಇಷ್ಟ ಆಗಬೇಕು. ಇಷ್ಟ ಆಯಿತು ಅಂದರೆ ತಾನಾಗೆ ತಾನು ಬೆಳ್ಕೊಂಡು ಹೋಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಲ್ಲಿ ಸಂಪಾದನೆ ಮಾಡ್ಬೋದು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಬಂತು ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ ಸಡನ್ಲಿ. 1 year, 2 years, 3 years ಅದು ಆಟೋಮೆಟಿಕ್ ನಿಮಗೆ ಬಂದು ಏನು ಬರಬೇಕು ನಿಮ್ಮ ಕಷ್ಟಕ್ಕೆ ಪ್ರತಿಫಲ ಅದು ಬಂದೇ ಬರುತ್ತೆ. ಸೊ ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡಿಕೊಂಡು ರೆಗ್ಯುಲರ್ ವೀಡಿಯೋ ಮಾಡ್ಕೊಂಡು ಹೋಯ್ತು ಅಂದರೆ ಒಂದಲ್ಲ ಒಂದಿನ ಮಾನಿಟೈಸೇಷನ್ ಆನ್ ಆಗುತ್ತೆ. ಒಂದು ವರ್ಷ ಆಗಲಿಲ್ವಾ, ಎರಡನೇ ವರ್ಷಕ್ಕಾಗಲಿಲ್ವಾ, ಮೂರನೇ ವರ್ಷಕ್ಕಾದ್ರೂ ಮಾನಿಟೈಸೇಷನ್ ಆನ್ ಆಗೇ ಆಗುತ್ತೆ. ಆವಾಗ ನಿಮ್ಮ ಲೈಫ್ಗೆ ಏನು, ನಿಮ್ಮ ಕಷ್ಟಕ್ಕೆ ಪ್ರತಿಫಲ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಆಲ್ the best ಮಾಡಿ ಸರಿತಾ ಅವರೇ. ಎಡಿಟಿಂಗ್ ಹೇಗೆ ಕಲ್ತ್ಕೊಂಡ್ರಿ, ಯಾವ ಆ್ಯಪ್ನಲ್ಲಿ ಮಾಡ್ತೀರಾ, ತಮ್ನೇಲ್ ಹೇಗೆ ಮಾಡ್ತೀರಾ, ಈ ಇನ್ಫಾರ್ಮೇಷನ್ಗಳೆಲ್ಲ ನಿಮಗೆ ಎಲ್ಲಿ ಸಿಕ್ತು? ಸೊ ಎಡಿಟಿಂಗ್ ಅಂತ ಏನಿಲ್ಲ, ಇನ್ ಶಾರ್ಟಲ್ಲಿ ಆರಾಮಾಗಿ ಮಾಡ್ಬೋದು. ಎಡಿಟಿಂಗ್ ಗೊತ್ತಿಲ್ಲದೆ ಇರೋರು ಆರಾಮಾಗಿ ಮಾಡ್ಬೋದು. ನಂದು ಕಂಪ್ಯೂಟರಲ್ಲಿ ಕೋರ್ಸ್ಗಳೆಲ್ಲ ಆಗಿರೋದ್ರಿಂದ ನಂಗೆ ಕಷ್ಟ ಏನು ಅನಿಸ್ಲಿಲ್ಲ. ಸೊ ನನಗೆ ಯೂಟ್ಯೂಬ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನಾನು ಲಕ್ಕಿ ಲಿಕೇಶ್ ಶೇಷ್ ಅಂತ ಇದ್ದಾರೆ, ಟೆಕ್ ಅವರು ಟೆಕ್ ಬಗ್ಗೆನೇ ಹೇಳೋರು. ಅವರು ಮಂಡ್ಯದವರೇನೆ, ಮಂಡ್ಯದ ಪಕ್ಕ ಮದ್ದೂರವರು. ಸೊ ಅವರು ತುಂಬಾ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಬರೀ ಅವರು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ವಾಟ್ಸಪ್ ಬಗ್ಗೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಪಾಯಿಂಟ್ ಟು ಪಾಯಿಂಟು ದಿನಾಲೂ ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಅವರ ವಿಡಿಯೋ ನಾನು ನೋಡಿರೋದಕ್ಕೆ ತುಂಬ ಅಂದರೆ ತುಂಬ ಯೂಸ್ ಆಗಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ವಿಡಿಯೋದಿಂದ ನಾನು ತುಂಬ ಕಲ್ತಿರೋದು ಕೂಡ ಇದೆ. ಅಂದರೆ ಮೋಟಿವೇಶನ್ ತುಂಬಾ ಚೆನ್ನಾಗಿ ಕೊಡ್ತಾರೆ ಅವರು. ಸೊ ಅವರ ವಿಡಿಯೋ ನೋಡಿ ಟೆಕ್ ಬಗ್ಗೆ ತುಂಬ ಚೆನ್ನಾಗಿ ಎಡಿಟಿಂಗ್ ಬಗ್ಗೆ ಆಗಿರ್ಬೋದು, ತಮ್ನೇಲ್ ಬಗ್ಗೆ ಆಗಿರ್ಬೋದು, ಆ್ಯಂಡ್ ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ಮೇಲೆ ಯಾವ ರೀತಿ ಇರಬೇಕು ಏನು ಅಂತೆಲ್ಲ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ. ಸೊ ಈ ವಿಡಿಯೋ ತುಂಬಾ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನನ್ನ Q&Aನ ನನಗೆ ನೀವು ಕೇಳಿದ್ರಲ್ಲಿ ನಾನು ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀನಿ. ಒಂದು 4-5 ಪರ್ಸ್ನಲ್ಲು ಕೂಡ ಕೇಳಿದ್ರಿ, ಅದಕ್ಕೂ ಆನ್ಸರ್ ಮಾಡಿದ್ದೀನಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಂದು 2 ಮೆಂಬರ್ಸು ನನಗೆ 2 ಮೆಂಬರ್ಸಕ್ಕೆ ಒಂದು 10 ಮೆಂಬರ್ಸ್ ಅಷ್ಟೇ ನನಗೆ ಮೆಸೇಜ್ ಹಾಕಿದರು. ನಾನು ಅದನ್ನು ರಿಪೋರ್ಟ್ ರಿಪೋರ್ಟ್ ಅಂತ ಹಾಕಿದ್ದೆ ನನ್ನ ಏನಪ್ಪ ನನ್ನ ಚಾನಲ್ನಲ್ಲಿ. ಯಾಕಂದರೆ ನಾನು ರಿಪೋರ್ಟ್ ಅಂತಲೇ ಹಾಕಬೇಕು ಅಂತ ಅನ್ನಿಸ್ತು. ಅದನ್ನು ಏನಕ್ಕೆ ಕೇಳ್ತಾ ಇದ್ದಾರೆ, ಏನು ಬೇರೆಯವ್ರು ಈ ಥರ ಕೇಳಿದಿದ್ರೆ ಅದೊಂದು ಕ್ಯೂರಿಯಾಸಿಟಿ ಬಿಡು ಅಂತ ಅಂದ್ಕೊಳ್ತಾ ಇದ್ದಾರೆ. ನನ್ನ ವ್ಲಾಗನ್ನು ನೋಡ್ತಾ ಇರ್ತಾರೆ.
ನಮ್ಮ ಅಮ್ಮನ ಮನೆಯವರು ಯಾಕೆ ಅಲ್ಲಿ ಬರ್ತಾ ಇಲ್ಲ ಏನು ಅಂತೆಲ್ಲ ಗೊತ್ತಿರಲ್ಲ ಅವ್ರಿಗೆ, ಅದಕ್ಕೆ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ದೆ. ಬಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಕೇಳಿರೋದ್ರಿಂದ, ಗೊತ್ತಿರೋರು ಕೇಳಿರೋದ್ರಿಂದ ತುಂಬಾ ಬೇಜಾರು ಕೂಡ ಆಯಿತು. ಸೊ ಫ್ರೆಂಡ್ಸ್, ಈ Q&A video ನಿಮ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಆ್ಯಂಡ್ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಸೊ ಬಿಗಿನಿಂಗ್ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಈ Q&A ವಿಡಿಯೋನ ಇಲ್ಲಿಗೆ ಹೆಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.